ನಮಸ್ತೆ ಗೆಳೆಯರೇ, ration card e KYC ಮಾಡಿಸ್ಬೇಕು. ಪಡಿತರ ಚೀಟಿಗೆ KYC ಮಾಡೋದು ಕಡ್ಡಾಯ ಅಲ್ಲ. ಆದರೆ ಇನ್ ಕೇಸ್ ನೀವೇನಾದರೂ KYC ಮಾಡಿಸ್ಲಿಲ್ಲ ಅಂದರೆ ನಿಮಗೆ ಅಕ್ಕಿ ಹಣ ಸಿಗಲ್ಲ. ಸೊ KYC ಮಾಡೋದು ಅಂದರೆ ಏನು ಅಂದರೆ, ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸ್ಬೇಕು. ಸೊ KYC ಮಾಡಿಸದಿರುವ ಪಡಿತರ ಚೀಟಿದಾರರಿಗೆ ಆಗಸ್ಟ್ ತಿಂಗಳಿಂದ ಆಹಾರ ಧಾನ್ಯ ಅನ್ನಭಾಗ್ಯ ಯೋಜನೆ ಹಣವನ್ನು ಸ್ಥಗಿತಗೊಳಿಸಿರುವ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ. ಸರ್ಕಾರವು ಹೊಸ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದೆ. ಆ ಮಾರ್ಗಸೂಚಿಯಲ್ಲಿ KYC ಮಾಡದಿದ್ದರೆ ಹಣ ಮತ್ತು ಆಹಾರ ಧಾನ್ಯಗಳು ಏಕೆ ದೊರೆಯುವುದಿಲ್ಲ ಎಂಬುದರ ಮಾಹಿತಿಗೆ ಸಂಪೂರ್ಣ ಮಾಹಿತಿ ಕೂಡ ಹೇಳಿದ್ದಾರೆ. ಅಂದ್ರೆ ಏನಾಗಿದೆ, ತಮ್ಮ ಬ್ಯಾಂಕ್ ಖಾತೆಯ ಮಾಹಿತಿಯನ್ನು ನೀಡಿದ ಪಡಿತರ ಚೀಟಿ ಕುಟುಂಬಗಳಿಗೆ ಆಗಸ್ಟ್ ತಿಂಗಳಿನಲ್ಲಿ ದುಡ್ಡು ಸಿಗಲಿದೆ ಎಂದು ಮಾರ್ಗಸೂಚಿ ಸ್ಪಷ್ಟಪಡಿಸಲಾಗಿತ್ತು. ಬ್ಯಾಂಕ್ ಖಾತೆಯ ಮಾಹಿತಿಯನ್ನು ನ್ಯಾಯಬೆಲೆ ಅಂಗಡಿಯಲ್ಲೇ ನೀಡಬೇಕು ಎಂದು ಸರ್ಕಾರ ತಿಳಿಸಿದೆ. ಆಧಾರ್ ಲಿಂಕ್ ಆಗದೇ ಇರುವ, ಸಕ್ರಿಯ ಬ್ಯಾಂಕ್ ಖಾತೆ ಇಲ್ಲದೇ ಇರುವ ಮತ್ತು ಬ್ಯಾಂಕ್ KYC ಆಗದೇ ಇರುವ ಎಷ್ಟೊಂದು ಅಂತ್ಯೋದಯ ಅನ್ನಭಾಗ್ಯ ಯೋಜನೆ ಏನಿದೆ, ಆದ್ಯತಾ ಪಡಿತರ ಚೀಟಿ ಫಲಾನುಭವಿಗಳು ಅವುಗಳನ್ನು ಸರಿಪಡಿಸಿಕೊಳ್ಳಲು ಆಹಾರ ಇಲಾಖೆಯ ಉಪನಿರ್ದೇಶಕರು ಸೂಚಿಸಿದ್ದಾರೆ. ಈ KYCಯನ್ನು ಮಾಡಿಸದೇ ಇರುವ ಪಡಿತರ ಚೀಟಿದಾರರಿಗೆ ಆಗಸ್ಟ್ ತಿಂಗಳಿಂದ ಆಹಾರ ಧಾನ್ಯ ಮತ್ತು ನಗದು ವರ್ಗಾವಣೆ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ ಅಂತ ಹೇಳಿದ್ದಾರೆ. ಯಾಕಂದ್ರೆ KYC ಆಗಿಲ್ಲ. ಸೊ ಎಲ್ಲರೂ ಮ್ಯಾಂಡೇಟರಿ KYC ಮಾಡಿಸಿದ್ರೆ ನಿಮಗೆ ಪಡಿತರ ಮತ್ತೆ ಏನ್ ಹಣ ಬರಬೇಕು ಅದು ನಿಮ್ಮ ಅಕೌಂಟ್ಗೆ ಬಂದು ತಲುಪತ್ತೆ. ಸೊ ಈ ಒಂದು KYC ಮಾಡೋದಕ್ಕೆ ಲಾಸ್ಟ್ ಡೇಟ್ ಯಾವಾಗ? ಸೆಪ್ಟೆಂಬರ್ 30 ಲಾಸ್ಟ್ ಡೇಟ್ ಮಾಡಿದ್ದಾರೆ. ನೀವು ಸೆಪ್ಟೆಂಬರ್ 30ರೊಳಗೆ ನೀವೇನಾದರೂ KYC ಮಾಡಿಸಿದ್ರೆ ಸೊ ನಿಮಗೆ ಸಿಗಬೇಕಾಗಿರೋ ಒಂದು ಪಡಿತರ ಅಥವಾ ಹಣ ನಿಮಗೆ ಸಿಗತ್ತೆ. ಸೊ ತುಂಬಾ ಅವರು ಕೂಡ ಹೇಳಿದ್ದಾರೆ, ನಿಮ್ಮ ಮೊದಲಿಗೆ ಆಹಾರ ಸರಬರಾಜು ಇಲಾಖೆ ಏನಿದೆ ಸ್ಟೇಟ್ದು ಅಲ್ಲಿಗೆ ಹೋಗಿ ನಿಮ್ಮ ಒಂದು ವಿಭಾಗದ ಜಿಲ್ಲೆಯ ಮೇಲೆ ಲಿಂಕ್ ಕ್ಲಿಕ್ ಮಾಡಿದ್ರೆ ಪ್ರತಿಯೊಂದು ಕೂಡ ಈಸಿ ಆಗಿದೆ. ನಿಮ್ಗೆ ಯಾರಾದರೂ KYC ಮಾಡೋದು ಹೇಗೆ ಅನ್ನೋದೇನಾದರೂ ವಿಡಿಯೋ ಬೇಕು ಅಂದರೆ ಈ ವಿಡಿಯೋಗೆ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಹೇಗೆ KYC ಮಾಡಿಸೋದು ಅಂತ. ಓಕೆನಾ? ಸೊ KYC ಮಾಡಿಸ್ತಿಲ್ಲ ಅಂದ್ರೆ ಏನಾಗುತ್ತೆ, ಯಾವುದೇ ಒಂದು ಬೆನಿಫಿಟ್ ಸಿಗಲ್ಲ, ಅಂದ್ರೆ ಪಡಿತರ ಕೊಡಲ್ಲ. ಮತ್ತೆ ಒಂದು ಹಣ ಏನ್ ಬರ್ಬೇಕು ಆಗಸ್ಟ್ ಮಂತಿಂದು ಪಡಿತರ ಬದಲು ಹಣ ಬರುತ್ತಲ್ಲ 5 kg ಅಕ್ಕಿ, ಅದು ಕೂಡ ನಿಮಗೆ ಬರಲ್ಲ. ಸೊ KYC ಮಾಡಿಸೋದು ಆ ಲೆಕ್ಕದಲ್ಲಿ ನೋಡ್ಕೊಂಡ್ರೆ ಮ್ಯಾಂಡೇಟರಿ ಕೂಡ ಅನ್ಬೋದು. ಸೊ ಆಗಸ್ಟ್ ತಿಂಗಳಿಂದ ಯಾರ್ಯಾರಿಗೆ ಆಹಾರ ಧಾನ್ಯ ಮತ್ತು ನಗದು ವರ್ಗಾವಣೆ ಯಾರಿಗೆ ಬಂದಿಲ್ಲ ಅವ್ರದ್ದು ಇದೇ ಪ್ರಾಬ್ಲಮ್, KYC ಆಗಿಲ್ಲ. ಅದನ್ನು ತಾತ್ಕಾಲಿಕವಾಗಿ ಮಾತ್ರ ಕ್ಲೋಸ್ ಮಾಡಿದ್ದಾರೆ. ಸೊ ನೀವು ಒಂದ್ಸಲ ಏನಾದರೂ ಲಿಂಕ್ KYC ಮಾಡಿಸಿದ್ರೆ ನಿಮಗೆ ಆ ಪೆಂಡಿಂಗ್ ಇರೋ ಅಮೌಂಟು ಮತ್ತೆ ಪಡಿತರ ಕೂಡ ಕೊಡ್ತಾರೆ. ಓಕೆನಾ? ನೀವು ಎಲ್ಲ ದಾಖಲೆಗಳನ್ನು, ಓಕೆನಾ, ಸೊ ಅಂಗಡಿಯಲ್ಲಿ ನೀವು ಪಡಿತರ ತಗೊಂತೀರ ಅಲ್ಲಿ ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆನ ಕೊಡಬೇಕಾಗತ್ತೆ. ನಿಮ್ಮ ಬ್ಯಾಂಕ್ ಖಾತೆಯೊಂದಿಗೆ ಏನು ಹೇಳಿದ್ದಾರೆ, ನಿಮ್ಮ ಬ್ಯಾಂಕ್ ಖಾತೆಯು ಆಧಾರ್ನೊಂದಿಗೆ ಲಿಂಕ್ ಮಾಡದಿದ್ದರೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ನಕಲನ್ನು ಸಹ ನೀಡಬೇಕಾಗತ್ತೆ. ನೀವು ಫಸ್ಟ್ ಬ್ಯಾಂಕಲ್ಲಿ ಆಧಾರ್ನ ಲಿಂಕ್ ಮಾಡಿ, ಸೊ ನಿಮಗೆ ಫಸ್ಟ್ ಅಲ್ಲಿ ಬೆನಿಫಿಟ್ ಸಿಗುತ್ತೆ. ಓಕೆನಾ? ಸೊ ನೀವು ಲಿಂಕ್ ಮಾಡಿಬಿಟ್ರೆ ನಿಮಗೆ ಎಷ್ಟೋ ಒಂದು ಸಮಸ್ಯೆ ಕ್ಲಿಯರ್ ಆಗುತ್ತೆ. ಸೊ ಇದು ಆಧಾರ್ KYC ಬಗ್ಗೆ ಇರೋದು. ಸೊ ಯಾರೆಲ್ಲ KYC ಮಾಡಿಸಿಲ್ಲ, ಅವರು ಸೆಪ್ಟೆಂಬರ್ 30ರೊಳಗೆ KYCನ ಮಾಡಿಸಿ. ಇದ್ರ ಬಗ್ಗೆ ನಿಮ್ಮ ಎಲ್ಲಿ ನೀವು ಪಡಿತರ ಅಂದರೆ ರೇಷನ್ ತಗೊಂತೀರಾ, ಅಲ್ಲಿ ವಿಚಾರಿಸಿದ್ರು ಕೂಡ ಅವ್ರು ಕೂಡ ಹೇಳ್ತಾರೆ. ಸೊ ಇದೇ ರೀತಿ ಹೆಚ್ಚಿನ ಒಂದು ಮಾಹಿತಿಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಇದೇ ರೀತಿ ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. Thank you.